Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನ ಒಂದು ಪವರ್ಫುಲ್ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳಿ ಮಲ್ಕೊಂಡ್ರೆ ಸಾಕು, ಬೆಳಗ್ಗೆ ಎದ್ದು ನೀವೇ ಒಂದು ಅದ್ಭುತವಾದ ಪವಾಡವನ್ನು ನೋಡ್ತೀರಿ. ಅಷ್ಟು ಶಕ್ತಿಶಾಲಿಯಾಗಿರುವಂಥ ಈ ಒಂದು ಮಂತ್ರಕ್ಕೆ ಅಷ್ಟೊಂದು ಪವರ್ಫುಲ್ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇವತ್ತಿನ ದಿವಸ ಪಂಚಮಿ ಕೂಡ ಇದೆ. ಲಲಿತಾ ಪಂಚಮಿ ಅಂತೇಳಿ ಕರೀತಾರೆ. ಈ ಒಂದು ನವರಾತ್ರಿಯಲ್ಲಿ ಈ ಒಂದು ಪಂಚಮಿಯನ್ನು ಈ ರೀತಿಯಾಗಿ ಕರೀತಾರೆ. ಇವತ್ತಿನ ದಿವಸ ಈ ವರ್ಷ 2025ರಲ್ಲಿ 11 ದಿನಗಳ ಕಾಲ ಈ ಒಂದು ನವರಾತ್ರಿ ಅನ್ನುವಂಥದ್ದು ಜರುಗುವಂಥದ್ದು. ಹಾಗಾಗಿ ಒಂದು ದಿವಸ ಲಲಿತಾ ಅಮ್ಮನನ್ನು ಆರಾಧನೆಯನ್ನು ಮಾಡ್ತಾರೆ, ಲಲಿತಾ ಪಂಚಮಿ ಅಂತೇಳಿ ಸಹ ಕರೀತಾರೆ. ಇನ್ನೊಂದು ದಿವಸ ಸ್ಕಂದ ಮಾತಾ ಅಮ್ಮನನ್ನು ಆರಾಧನೆಯನ್ನು ಮಾಡ್ತಾರೆ. ಹಾಗಾಗಿ ಇವತ್ತಿನ ದಿವಸ ನೀವು ವರಾಹಿ ಪಂಚಮಿ ಆಗಿರೋದ್ರಿಂದ ನಾವು ರೆಗ್ಯುಲರ್ ಆಗಿ ವಾರಾಹಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಆದರೆ ಲಲಿತಾ ಸ್ವರೂಪದಿಂದನೇ ವಾರಾಹಿ ಒಂದು ಉದ್ಭವ ಆದ್ಲು, ಲಲಿತನೇ ತಾಯಿ ಒಂದು ಸ್ವರೂಪವನ್ನು ಭೂಮಿಗೆ ತಂದರು ಅನ್ನುವಂಥದ್ದು ತುಂಬ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ಇವತ್ತಿನ ದಿವಸ ಇದು ತುಂಬ ಅಂದರೆ ತುಂಬ ಶಕ್ತಿಶಾಲಿ ಆಗಿರುವಂಥ ಒಂದು ದಿನ ಆಗಿರುತ್ತೆ. ಖಂಡಿತವಾಗ್ಲೂ ಯಾರೆಲ್ಲ ಮತ್ತು ಇನ್ನೂ ನಮಗೆ ಮಕ್ಕಳಾಗಿಲ್ಲ, ಮಕ್ಕಳ ಭಾಗ್ಯ ಬೇಕು ಅಂಥೇಳಿ ಕೇಳ್ಕೊಳ್ತಾ ಇರ್ತೀರಿ, ಈ ಸ್ಕಂದ ಮಾತಾ ತಾಯಿಯನ್ನು ನೀವು ಆರಾಧನೆಯನ್ನು ಮಾಡಿದ್ದೇ ಆದರೆ ಆ ತಾಯಿ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಮಡಿಲನ್ನು ತುಂಬಿಸುವಂಥ ಒಂದು ದಾರಿಯನ್ನು ತೋರಿಸ್ತಾರೆ. ಆ ತಾಯಿ ನಿಮಗೆ ಕೃಪಾ ಆಶೀರ್ವಾದವನ್ನು ಸಹ ಮಾಡ್ತಾರೆ. ಹಾಗಾಗಿ ನೀವು ತಪ್ಪದೀರ ಒಂದು ಇವತ್ತಿನ ದಿವಸ ನೀವು ಯಾರೆಲ್ಲ ಮಕ್ಕಳ ಒಂದು ಬೇಕು ಅಂಥೇಳಿ ಆಸೆಯನ್ನು ಇಟ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಈ ಒಂದು ಸ್ಕಂದ ಮಾತಾ ತಾಯಿಯನ್ನು ಆರಾಧನೆಯನ್ನು ಮಾಡಿ. ನೀವು ಯಾರನ್ನ ಚಿಕ್ಕ ಚಿಕ್ಕ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಿಗೆ ಚಾಕ್ಲೇಟನ್ನು ಕೊಡಿ. ಈ ಒಂದು ನವರಾತ್ರಿಯಲ್ಲಿ ಹೆಣ್ಮಕ್ಳು ಚಿಕ್ಕ ಚಿಕ್ಕದು ಒಂದು 8 ವರ್ಷ 9 ವರ್ಷ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಒಂದು ರೀತಿಯಲ್ಲಿ ಮಕ್ಕಳು ಯೂಸ್ ಮಾಡುವಂಥದ್ದು ಒಂದು ನೇಲ್ ಪಾಲಿಶ್ ಆಗಿರ್ಬೋದು, ಒಂದು ಮೆಹಂದಿ ಆಗಿರ್ಬೋದು, ಸ್ಟಿಕ್ಕರ್ ಪ್ಯಾಕೆಟ್ಗಳು, ಅವ್ರಿಗೇನು ಪುಟ್ ಪುಟಾಣಿದು ಇಷ್ಟ ಆಗುತ್ತೋ ಕ್ಲಿಪ್ಗಳಾಗಿರ್ಬೋದು, ಆ ರೀತಿಯಾಗಿ ಕೊಡು ನೀವು. ಮತ್ತು ಯಾರನ್ನ ಚಿಕ್ಕ ಮಕ್ಕಳು ಈ ಒಂದು ನವರಾತ್ರಿ ಸಂದರ್ಭದಲ್ಲಿ ಮನೆಗೆ ಬಂದರೆ ಹಾಗೆ ಆ ಹೆಣ್ಮಕ್ಳನ್ನ ಕಳ್ಸೋದಕ್ಕೆ ಹೋಗ್ಬೇಡಿ, ಒಂದು ಚಾಕ್ಲೇಟನ್ನು ಕೊಟ್ಟು ಕಳಿಸಿ. ಇಲ್ಲಾಂದರೆ ಏನಾನ ನಿಮ್ಮ ಮನೇಲಿರುವಂಥ ಫ್ರೂಟ್ಸನ್ನು ಸಹ ಕೊಟ್ಟು ಕಳಿಸಿ. ಅದರಿಂದ ಕೂಡ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದನ್ನುವಂಥದ್ದು ಆಗುತ್ತೆ. ಇವತ್ತಿನ ದಿವಸ ವಾರಾಹಿ ಅಮ್ಮನ ಆರಾಧನೆಯನ್ನು ಮಾಡೋದ್ರಂತೂ ಮತ್ತು ಜೊತೆಯಲ್ಲಿ ಶುಕ್ರವಾರ ಬಂದಿದೆ, ಪಂಚಮಿ ಕೂಡ ಇದೆ. ಖಂಡಿತವಾಗ್ಲೂ ಯಾರು ಕೂಡ ಮಿಸ್ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಈ ಒಂದು ತಾಯಿಯ ಆರಾಧನೆಯನ್ನು ಮಾಡೋದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ನೀವು ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು, ನಿಮ್ದು ಏನೇ ಒಂದು ಕಷ್ಟ ಇರ್ಬೋದು ಸ್ನೇಹಿತರೆ, ಏನೇ ಬೇಕಾದರೂ ಇರಬಹುದು ಸಮಸ್ಯೆ, ನೀವು ಎಷ್ಟೇ ಒಂದು ಸಮಸ್ಯೆ ಸುರಿಮಳೆಯಲ್ಲಿ ಸಿಕ್ಕಾಕೊಂಡಿದ್ರೂ ಕೂಡ ತುಂಬ ಅಂದರೆ ತುಂಬ ನೀವು ಆ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಹಾಗಾಗಿ ತಿಳಿಸ್ತಾ ಇದ್ದೀನಿ, ರಾತ್ರಿ ಮಲಗೋದಕ್ಕೆ ಮುನ್ನ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಕೇವಲ ಒಂದು 11 ಬಾರಿ ಹೇಳಿದರೆ ಸಾಕಾಗುತ್ತೆ. ಈ ಒಂದು ಮಂತ್ರಕ್ಕೆ ಅಂಥ ಒಂದು ಶಕ್ತಿ ಅನ್ನುವಂಥದ್ದು ಇದೆ. ಹಾಗಾಗಿ ಈ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ಬೆಳಗ್ಗೆ ಎದ್ದು ನೋಡಿದಾಗ ಆ ಥರ ಒಂದು ಅದ್ಭುತವಾದ ಪವಾಡವನ್ನು ನೀವೇ ನೋಡಬೇಕು. ಅಷ್ಟು ಚೆನ್ನಾಗಿ ನಿಮಗೆ ಆ ಥರ ಪ್ರತಿಫಲ ಅನ್ನುವಂಥದ್ದು ಸಿಗುವಂಥದ್ದು. ಹಾಗಾಗಿ ಖಂಡಿತವಾಗ್ಲೂ ನೀವು ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಳ್ಳೇಬೇಕು. ಸರ್ವ ಕಷ್ಟ ನಿಮ್ದು ಇದೇ ಇದೆ ಅಂತಿಲ್ಲ. ಈ ಪಂಚಮಿ ದಿವಸ ವಿಶೇಷವಾಗಿ ಶಕ್ತಿ ಅನ್ನುವಂಥದ್ದು ಇರುತ್ತೆ. ಮತ್ತು ಜೊತೆಯಲ್ಲಿ ಶುಕ್ರವಾರ ಬಂದಿರೋದು ತುಂಬ ಅಂದರೆ ತುಂಬ ವಿಶೇಷ. ತಾಯಿ ವರಾಯಿ ಅಮ್ಮನಲ್ಲಿ ನಿಮಗಿನ್ನು ಸ್ನಾನ ಮಾಡಬೇಕು, ಪೂಜೆ ಪುನಸ್ಕಾರ ವ್ರತ ಅನ್ನುವಂಥದ್ದು ಏನೂ ಇರೋದಿಲ್ಲ. ತಾಯಿಯನ್ನು ಮನಸಾರೆ ಒಂದು 10 ನಿಮಿಷಗಳ ಕಾಲ ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ತದನಂತರದಲ್ಲಿ ನೀವು ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ತಾಯಿ ಮುಂದೆ ನೀವು ಹೇಳ್ಕೊಳ್ಬೇಕು. ಆ ಒಂದು ತಾಯಿ ಮುಂದೆ ಆ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡು ತದನಂತರದಲ್ಲಿ ನೀವು ಈ ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳ್ಕೊಳ್ಬೇಕು. ಹೇಳಿಕೊಂಡು ನೀವು ಏನು ಅಂದ್ಕೊಂಡಿರ್ತೀರೋ ಖಂಡಿತವಾಗ್ಲೂ ನೀವು ಬೆಳಗ್ಗೆ ಎದ್ದು ನೋಡಿದಾಗ ನಂಬಿಕೆ ಇರಬೇಕು. ಯಾವಾಗಲೂ ಅಷ್ಟೇ ಅಪನಂಬಿಕೆ ಅನ್ನುವಂಥದ್ದು ಇರಬಾರ್ದು. ಖಂಡಿತವಾಗ್ಲೂ ನಂಬಿಕೆ ಇಟ್ಟು ಹೇಳಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೇದನ್ನುವಂಥದ್ದು ಆಗುತ್ತೆ. ನಾನು ಬೆಳಗ್ಗೆ ಒಂದು ಸ್ಯಾಮ್ ಅದು ಅವರು ದುಡ್ಡು ಕಳ್ಕೊಂಡಿದ್ದಾರೆ ಅನ್ನೋದನ್ನು ನಿಮಗೆ ಇದನ್ನು ಹಾಕಿದ್ದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಖಂಡಿತವಾಗ್ಲೂ ನಿಮ್ಮ ಕೈನಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಆ ವೀಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಅವರು ತುಂಬ ಅಂದರೆ ತುಂಬ ಫ್ರಾಡ್ ಜನಗಳು. ಇವಾಗ ವರ್ಕ್ ಫ್ರಮ್ ಹೋಮ್ ಅಂಥೇಳಿ ಏನೋ ಒಂದು ಎರಡು ಕಾಸು ದುಡ್ಕೊಳ್ಳೋಣ ಮನೇಲಿರೋ ಹೆಣ್ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಅಂಥೇಳಿ ಅವರು ಆ ಥರ ಕೆಲಸವನ್ನು ಮಾಡೋದಕ್ಕೆ ಒಪ್ಕೊಂಡಿರ್ತಾರೆ. ಈ ರೀತಿಯಾಗಿ ಅವ್ರದ್ದು ಇವತ್ತು ನಿನ್ನೆ ದಿವಸ 10,000 ರೂಪಾಯಿ ಅವ್ರಿಗೆ ನಷ್ಟ ಅನ್ನುವಂಥದ್ದಾಗಿದೆ. ಅದ್ರ ನಾನು ಸ್ಕ್ರೀನ್ ಮೇಲೆ ಅವ್ರದ್ದು ನಂಬರ್ಗಳು ಕೂಡ ಹಾಕಿದ್ದೀನಿ. ಸ್ಯಾಮ್ ಏನು ಅವ್ರು ಫ್ರಾಡ್ ಕಾಲನ್ನು ಮಾಡಿದಾರೋ ಅವ್ರದ್ದನ್ನು ಕೂಡ ಖಂಡಿತವಾಗ್ಲೂ ನೀವು ಹೆಚ್ಚೆಚ್ಚು ಜನಕ್ಕೆ ಆ ವಿಡಿಯೋನ ಶೇರ್ ಮಾಡಿ, ನಿಮಗೂ ಕೂಡ ಅಷ್ಟೇ ಒಳ್ಳೇದನ್ನುವಂಥದ್ದಾಗುತ್ತೆ. ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ, ಬನ್ನಿ ಹೇಳ್ಕೊಳ್ಳೋಣ. ಓಂ ಶ್ರೀಂ ಐಂ ಗ್ಲೌಂ ಲಲಿತವಾರಾಹಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಲಲಿತವಾರಾಹಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಲಲಿತವಾರಾಹಿ ನಮೋ ನಮಃ ಅನ್ನೋವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಕೇವಲ 11 ಬಾರಿ ಹೇಳಿ ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳಿಬಿಟ್ಟು ಮಲ್ಕೊಳ್ಳಿ. ಎಂಥದ್ದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಕೂಡ ಆ ಕಠಿಣ ಸಮಸ್ಯೆಯಿಂದ ನೀವು ಆಚೆ ಕಡೆ ಬರಬಹುದು. ಖಂಡಿತವಾಗ್ಲೂ ಲಲಿತಾ ಸಹಸ್ರನಾಮವನ್ನು ಸಹ ನೀವು ಕೇಳ್ಕೊಳ್ಳೋದ್ರಿಂದ ಕೂಡ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೇದು ಅನ್ನುವಂಥದ್ದು ಆಗುತ್ತೆ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೆಚ್ಚೆಚ್ಚು ಜನಕ್ಕೆ ನಾನು ಬೆಳಗ್ಗೆ ಏನು ವಿಡಿಯೋನ ಹಾಕಿದ್ದೀನಲ್ವ, ಅದನ್ನು ಆದಷ್ಟು ಎಷ್ಟು ಜನಕ್ಕೆ ನಿಮ್ಮ ಕೈನಲ್ಲಿ ಸಾಧ್ಯ ಇದೆಯೋ ಅಷ್ಟು ಜನಕ್ಕೆ ಅದನ್ನು ಶೇರ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಯಾಕಂತಂದರೆ ಇದೇ ರೀತಿ ತುಂಬ ಅಂದರೆ ತುಂಬ ಜನ ಫ್ರಾಡ್ ಆಗ್ತಾ ಇದ್ದಾರೆ. ನಾವು ಮೋಸ ಹೋಗೋರು ಇರೋ ಗಂಟ ಮೋಸ ಮಾಡೋರು ಇದ್ದೇ ಇರ್ತಾರೆ.
ಆದ್ರೂ ಸಹ ಇದೊಂದು ನನ್ನ ಒಂದು ಎಚ್ಚರಿಕೆಯ ಸಂದೇಶ. ಯಾಕಂತಂದರೆ ನಮ್ಮ ಅಕ್ಕಪಕ್ಕದಲ್ಲೇ ಈ ಥರ ಆಗ್ತಾಯಿದೆ. ಹಾಗಾಗಿ ನೀವು ಯಾವುದೇ ಅಷ್ಟೇ ಅವರು ದುಡ್ಡು ಹಾಕಿ ದುಡ್ಡು ಕೊಡ್ತೀವಿ ಅನ್ನೋದೆಲ್ಲ ಫ್ರಾಡೇ ಇರುತ್ತೆ. ಇವತ್ತು ನಮ್ಮ ಸ್ನೇಹಿತರು 10,000 ರೂಪಾಯಿಯನ್ನು ಕಳ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ನೀವು ಈ ವಿಡಿಯೋನ ಹೆಚ್ಚೆಚ್ಚು ಜನಕ್ಕೆ, ಆದಷ್ಟು ಹೆಚ್ಚೆಚ್ಚು ಜನಕ್ಕೆ ಶೇರ್.